ನಾನು ಗಾರೆ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಮಗುನಿಗೆ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನನಗೆ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗೋ ಮಗ ಮಾಡ್ತಾರೆ ಅಂತ ಹೇಳಿದ್ರು ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದ್ರು ಎರಡೂ ಕಣ್ಣದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದೀವಿ ಅದಕ್ಕೆ ಕಣ ನೀವು ಸಾಯ ಗಂಟಾ ನಿಮಗೆ ಚಿರಿ ಆಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಅಣ್ಣ ಸಹಾಯಗಂಟ ನಿಮ್ಮ ಜೊತೆಲ್ಲೇ ಅಣ್ಣ ನೀನು ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದ ನಾನು ಏನು ಮಾಡೋಕ್ಕಾಗಲ್ಲಣ್ಣ ಬಟ್ ನೀವು ಬೈದ್ರೇನು ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕು ಸರ್ಗೆ ಭಗವಂತ ಇನ್ನೊಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ ನನ್ನ ಕಣ್ಣು ತುಂಬಾ ಥ್ಯಾಂಕ್ಸ್ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬಾ ಅಭಾರಿಯಾಗಿದೆ ನಾನು ಗಾರೆ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ನನ್ನ ಮಗನಿಗೆ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನನಗೆ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗೋ ಮಗ ಮಾಡ್ತಾರೆ ಅಂತ ಹೇಳಿದ್ರು ಧ್ರುವ ಸರ್ಜಾ ಅವರು ನಿಮ್ಮ ಮಗುನ ರೆಫರ್ ಮಾಡಿದ್ರು ಎರಡು ಕಣ್ಣಿನ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದೀವಿ ಅದಕ್ಕೆ ಸಾಯ ಗಂಟಾ ನಿಮಗೆ ಆಗಿರ್ತೀವಿ ಅಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಸಹಾಯ ಗಂಟ ನಿಮ್ಮ ನಿಮ್ ಜೊತೆಲ್ಲೇ ಅಣ್ಣ ಇದನ್ನ ಹೇಳ್ಬೇಡಿ ಇದನ್ನ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದಾಗಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ನೀವು ಬೈದ್ರೇನೋ ಬಿಟ್ರೇನೋ ಎಷ್ಟೋ ಜನಕ್ಕೆ ಮಾಡಿಸಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರ್ಗೆ ಭಗವಂತ ಇನ್ನೂ ಅವಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ಅಭಿನಂದಿಸ್ತೀನಿ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬ ಅಪಾರಿಯಾಗಿದೆ